ಗೀತಾ, ಯವ್ವ ಗೀತಾ.
ಓರಿ ಅವ್ವಾರ.
ನೀರ್ ತುಂಬ ಒಂದಿಟ್ಟು.
ಹಾ ರೀ.
ಚಾಕಿಡ. ಈ ಚರ್ಗಿ ಒಯ್ದು ಒಳಗಿಡುವ.
ಹಾ ರೀ.
ಚಾಕಿಡ.
ಹಾ.
ಸುನೀಲ, ಏ ಸುನೀಲ್, ಯಪ್ಪ ಸುನೀಲ, ಏನ್ ಕೇಳವಲ್ಲ ಮಾತ? ಹೋಗ.
ಹೇಳ, ಹೇಳ.
ಅಲ್ಲಿ ಹೋಗ, ಆಕಿ ಮಲ್ಲವ್ವ ಏನ್ ಮಾಡ್ತಾಳ, ರೊಟ್ಟಿ ಜುಣಕ ಮಾಡೇನಿ ಅಂತ ಆಕಿ ಬರೇ. ಹೋಗಲ್ಲಿ, ಇತ್ತಾಗ ನೀ ತಂದು ಹಾಕ್ತಾರ ಶೆಡ್ ಮುಂದ. ಒಳಗದ ಹೊರಗದ ನೋಡೋಗ.
ಆಯ್ತು, ಆಯ್ತು.
ಎದ್ದು ಹೋಗಿ, ಹೇಳತ್ತೀನಿ, ಹಂಗ ಸುಮ್ಮನೆ ಕುಂತ ಬಿಟ್ಟಿಪ್ಪ.
ಆಯ್ತು ಬೇ, ಎದ್ದು ಹೋಗ್ತೀನಿ, ಹೋಗು.
ಹೋಗ, ಜಲ್ದಿ ಹೋಗ. ನಾನು ಒಂದ್ ತಾಸ್ ಬಿಟ್ಟು ಬರ್ತೇನೆ ಈಗ.
ಆಯ್ತು, ಆಯ್ತು. ಆಯ್ತು ಬೇ, ನಾ ಅಲ್ಲಿ ಹೋಗ್ತೀನಿ. ನಂಗೆ 1000 ರೂಪಾಯಿ ಇರ್ತಾ.
ಬರೀ ರೊಕ್ಕ ಅಂತಲ್ಲ ಯಪ್ಪ ಸುನೀಲ.
ಗಾಡಿ ಪೆಟ್ರೋಲ್ ಇಲ್ಲ ಬೇ, ಮತ್ತೆ ಅಡ್ಡಾಡ್ಸ್ತಿಲ್ಲ ನಂಗೆ, ಮತ್ತೆ ಅಡ್ಡಾಡ್ಬೇಕಲ್ಲ ನಾನು.
ಬರೇ ರೊಕ್ಕ ರೊಕ್ಕ ಅಂತಿಪ್ಪ, ಎಲ್ಲಿ ತರ್ಲಿ? ಇಲ್ಲ ನಿನ್ ಕಡೆ ಕಟ್ಟಿರ್ತಾರ ನಿಮ್ಮಪ್ಪ.
ನಿಂಗೆ ಯಾಕೆ ಕೇಳ್ತಿದ್ದೆ? ಮತ್ ನೀವು ಕರ್ಕೊಂಡು ಅಡ್ಡಾಡಂಗಿಲ್ಲ ನಾನು ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಅಂತಂತಂದ.
ಮತ್ತೆ ಇಷ್ಟ ದೊಡ್ಡ ಮಾಡಿದ್ದಕ್ಕ ನಿನ್ ಖರ್ಚು ನೀ ನೋಡ್ಕೊಂಡ್ ನಮ್ದು ನೋಡ್ಬೇಕ.
ನಿನಗ ರೊಕ್ಕ ಇಲ್ಲ, 1000 ರೂಪಾಯಿ ತಾ, ನಾ ಹೋಗ್ತೀನಿ. ಹೋಗ್ಲು.
ಆತ್ ತಗೋ, ಫೋನ್ ಪೇ ಮಾಡ್ತೀನಿ. ಹೋಗ ಅತ್ತಾಗ ಬ್ಯಾಂಕಿಗೆ ಹೋಗಿ ಲೋನ್ ಬಂದೈತೆ ನೋಡ್ಕೊಂಡ್ ಬರೋ, ವಿಚಾರ್ಸಿ ಹೋಗೋದೈತೆ ಅದ.
ಆಯ್ತು, ಆಯ್ತು.
ಹಾಕ್ತೀನಿ ಹೋಗ್, ಫೋನ್ ಪೇ ಮಾಡ್ತೀನಿ.
ಗೀತಾ.
ಓರಿ.
ಯವ್ವ, ಬಾರ್ ಬಾ ಇಲ್ಲಿ.
ಹಾ ರೀ.
ನೋಡು, ಸ್ವಲ್ಪ ಮಳಿ ನಿಂತೈತಿ ನೋಡು.
ಹಾ ರೀ. ಹಾ ರೀ, ನಿಂತೈತ್ರಿ.
ನಿಂತೈತೆ?
ಹಾ ರೀ.
ಆತ, ನೀ ಲಗು ಲಗು ಕೆಲಸ ಮುಗಿಸ್ಕೋ, ನಾ ಅಲ್ಲ ಸ್ವಲ್ಪ ಶೆಡ್ ಕಡೆ ಹೋಗಿ ಬರ್ತೇನಿ.
ಹಾ ರೀ. ಹಾ ರೀ.
ಎಲ್ಲ ಹುದಲಾಗ ಹೆಂಗ್ ಹೆಂಗ್ ಹೋಗುದ್ ನೋಡಿ.
ಸಾವ್ಕಾರ್ತಿ, ಶೆಡ್ ಕಡೆ ಹೊಂಟನ?
ಹೂನ ಕಲ್ಲವ್ವ, ಹೊಂಟೇನಿ. ಮತ್ತೆ ಹೋಗ್ಲಿಲ್ಲ ಅಂದ್ರೆ ನಡಿಬೇಕಲ್ಲ.
ಅದು ಖರೆ ಐತ್ ಬಿಡವ್ವ, ಹೋಗ್ ಬಾ.
ಮತ್ತ ಹೋಗಿ ಬರ್ತೇನಳ.
ಮಳಿ ಬಂದಂಗ ಕಾಡ್ತೈತಿದೆ.
ಏನ್ರ ತಿಂದು ಕುಂತೀನಿ ಇಲ್ಲ?
ಯವ್ವ, ಯಾರ್ ತಾಲಿಪಟ್ಟಿ ತಿಂದೇನ್ ನೋಡ.
ಆತ, ಆತ, ಆತ.
ಆ.
<laughs> No, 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 no.
ಇನ್ನು ಏನು ಹಾರೇನ ಮಾಡಿಲ್ಲ ಮಲ್ಲವ್ವ?
ಅವರ ಅದ ಇದನ್ನೆಲ್ಲಾನು ಇದೊಂದ್ ಟಾಕಿ ಒಂದ್ ತಿಕ್ಬೇಕು ನೋಡ್ರಿ.
ಹಾ.
ತಿಕ್ಕಿದ ಅಂದ್ರ ಎಲ್ಲ ಆಗಲ್ರಿ, ಅಲ್ಲಿ ಮಡ್ಕೆ ಹೋಗ್ಬರ್ತೇನೆ.
ಅಲ್ಲಲ್ಲ, ಎಲ್ಲ ಮಾಡಿ ಅನ್ಕೊಂಡ್ ನೀವ ಯಾವಾಗ ಸ್ವಚ್ಛ ಮಾಡಕ್ಕೆ ಯವ್ವ ನೀನು ಮಲ್ಲವ್ವ?
ಈ ಮಳಿ ಒಂದ್ ನೋಡ್ತೀರಿ ಹೆಂಗ್ ಕಾಡಾಕತ್ತೈತಿ ಮುಂಜಾನೆ.
ಸುನೀಲ ಕಳ್ಸಿದ್ನಲ್ಲ, ಬಂದಿದ್ದನ?
ಬಂದಿಲ್ರಿ.
ಹಾ.
ಅವ್ರಿ ಆಗಲಗ ಬಂದ್ ಹೋದ್ರಿ.
ಸುನೀಲ್ ಅಂತ ಯಾರಂತ ಗೊತ್ತಿಲ್ಲ, ಅವ್ರಿ ಅಂತಿಲ್ಲ ಯವ್ವ.
ಈ ಪೈಪ್ ಒಂದ್ ಇಲ್ಲೇ ಚಲ್ಲಾಡ ಹೊಡ್ದಿವಿ ಕಾಲ.
ಎಲ್ಲ ನೀಟ್ ಮಾಡುವ ಏನೇ?
ನೋಡ್ರಿ. ಅವರ ಮಳಿ ಬರಾತೈತಿ, ಅಲ್ಲಿ ಕುಂದಿರ್ತೀರ ನೋಡ್ ನೀವು.
ಬ್ಯಾಡ ಬಿಡ, ಅತ್ತಾಗ ಅತ್ತಾಗ ಕುಂಡಿರ್ತೀನಿ, ಮುಗಿಸ್ಕೊಂಡ್ ಬಾ ನೀ ಜಲ್ದಿ. ಅತ್ತ ಬಾ.
ಈ ನೀರೊಂದ್ ಬಿಟ್ಟಾರ್ರಿ, ಇದೊಂದ್ ಸ್ವಲ್ಪ ಗಾಡಿ ಒಂದ್ ಸ್ವಲ್ಪ ನೀರ್ ಹೊಡೋದು.
ಹ್ಮ್.
ನಾ ಅಲ್ಲೇ ಬರ್ತೇನೆ ನೋಡ್ರಿ.
ಅಲ್ಲೊಂದು ಗಾಡಿ ಐತಿ, ಅದೊಂದು ತಂದಿಟ್ಟು ಅದೊಂದು ತೊಳೆದು ಬಿಡು.
ಹಂಗ್ ಮಾಡ್ತೀರಿ?
ಹಾ.
ಆತ್.
ಈಗ ಬರತ್ತೇನಪ್ಪ?
ಆಗಲೇ ಬಂದು ಹೋಗಿದ್ದೆ ಬೇ, ಬ್ಯಾಂಕಿಗೆ ಹೋಗಿದ್ದೆ.
ಹಾ.
ಆ ಲೋನ್ ಹತ್ತಿದೆಲ್ಲ ಸ್ಯಾಂಕ್ಷನ್ ಆಗೈತೆ ನೋಡೋದು.
ಹಾ ಹಾ, ಆತ.
ಹಾ.
ಚಲೋ ಆತು ಬಾ. ಅದೊಂದು ಕಾರ್ ತಂದ ಇಲ್ಲಿ ಹಚ್ಚ, ಅದೊಂದು ತೊಳ್ಸಕ್ ಬರ್ತೈತಿ.
ಆಯ್ತು.
ಬಿಳಿ ಕಾರ್ ಐತಲ್ಲ ಅದ, ಅದ ಇಲ್ಲೊಂದು ಹಚ್ಚಿ ತೊಳಸ್ಬಿಡದ್ರ.
ಹಾಂ ಹಾಂ. ಆಯ್ತು ಆಯ್ತು.
ಆತ್ ಬಾವ, ಅತ್ತಾಗ ಮುಗಿಸ್ಕೊಂಡ್ ಬಾ ನೀನ.
ನೋಡ್ರಿ.
ಏನ್ ರೊಟ್ಟಿ ಹುಳ್ಪಲ್ಲೆ ಮಾಡ್ದೇನೆ, ಏನ್ ಮಾಡ್ದಿ?
ಇದು ಬಿಡ್ರಿ, ನಿನ್ನ ಮಡ್ಕಿ ಕಾಳು ನೆನೆ ಹಾಕಿದ್ದೆ ರೀ.
ಹ್ಮ್.
ಮಡ್ಕಿ ಕಾಳು ಪಲ್ಯ ಮಾಡಿ ಜೋಳದ ರೊಟ್ಟಿ ಮಾಡಿ ಈ ಕಡೆ ಬಂದೆ ರೀ ನಾನು.
ಬಾ ಬಾ, ಅಲ್ಲೊಂದಿಷ್ಟು ರೊಟ್ಟಿ ಬಡಿ ಅಂತಿ ಬಾ. ಬಾಪಾ ಸುನೀಲ ಬಾ.
ಆಯ್ತು ಬೇ, ನೀ ನಡಿ ಬೇ, ಆ ಗಾಡಿ ಕ್ಲೀನ್ ಮಾಡ್ಯಾರ ನೋಡ್ಕೊಂಡ್ ಬರ್ತೀನಿ ನಡಿ ನೀ.
ಅದೊಂದ್ ಗಾಡಿ ತಂದು ಹಚ್ಚೋತಿ ಬಾ, ತೊಳಿತಾರ ಅದಲ್ಲೇ.
ಆಯ್ತು, ಬಂದು ಬಂದು ನಡಿ. ಇಲ್ಲ, ನಾನಾಗಲೇ ಮಾತಾಡ್ಸೋ ಮಟ್ಟ ಮಾತಾಡ್ಸಂಗಿಲ್ಲೇನು? ಅಷ್ಟು ಡಿಮಾಂಡ್ ಬಂದ್ಬಿಟ್ಟಿದ್ದೆ.
ಹಂಗೇನಿಲ್ರಿ ಸಾವ್ಕಾರ, ಅದು ಎಲ್ಲ ಕ್ಯಾನ್ ಅದು ತುಳ್ಯಾಕತ್ತಿದ್ನಲ್ರಿ, ನೀರೊಂದು ಬಿಟ್ಟಾರ್ರಿ, ಅದಕ್ಕೆ ಒಂದ್ ಸ್ವಲ್ಪ ಅರ್ಜೆಂಟ್ ಆಗಿದ್ನಿ ರೀ.
ಗೊತ್ತೈತಿ ಗೊತ್ತೈತಿ, ಎಷ್ಟು ಕೆಲಸ ಮಾಡಂತ ಅಂತಂದು ಭಾಳ ಡಿಮಾಂಡ್ ಆದ್ಬಿಟ್ಟು ನಾನಾಗ್ರೆ ಕರೆಯೋ ಮಟ್ಟ ನೋಡು ನೋಡ್ಲಾರ್ದಂಗೆ ಆ ಕಡೆ ಹೋಗೋದು. ಏ
ಸಾವ್ಕಾರ.
ಕೆಲಸ ಮಾಡತ್ತಿ, ಏನ್ ಮಾಡತ್ತಿ? ಏನ್ ಎಲ್ಲ ಕಾಲ ಎಲ್ಲ ಬಿದ್ದಿದ್ವಲ್ಲ, ಒಂದ್ ಕಡೆ ತೆಗೆದು ಇಡಕ್ ಆಗಂಗಿಲ್ಲ ನೀವೆಲ್ಲ. ಇದೇ ಕೆಲಸ ಮಾಡೋದು?
ಇಲ್ರಿ, ಕೆಲಸ ಮಾಡಾಕತ್ತಿದ್ದಿ, ಮಳಿ ಬರತ್ತೆ, ಅಲ್ಲಿಂದ ಅಲ್ಲೇ ಬಿದ್ದಾವ್ರಿ ಅವು. ಈಗ ಎಲ್ಲ ಎತ್ತಿಡ್ತಾನಲ್ರಿ.
ಚಲೋ ಒಂದ್ ಯಾವ ಹೇಳ್ತೀನಿ ನೋಡು, ಮಳೆ ಅಂತಂತಂದು. ಅಯ್ಯೋ, ಎಲ್ಲ ಕಾಲ ಏನೆಲ್ಲ ತೆಗೆದ ಒಂದ್ ಕಡೆ ಇಡೋದು.
ಎಲ್ಲ ಹಾಕ್ಬೇಕ್ರಿ ಇವನ್ನ?
ಆ ಕಡೆ ಹೋಗ್, ದಂಡಿಗೆ ಹಾಕ ಆ ಕಡೆ.
No, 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 no.
ನಾನಾಗಲೇ ಬಂದು ಹೇಳೋ ಮಟ್ಟ ಇದು ಮಾಡಂಗಿಲ್ಲ, ನಾನ ಬಂದು ಹೇಳ್ಬೇಕಲ್ಲ ಇವೆಲ್ಲ. ಗೋಡನ್ ಹೆಂಗಿರ್ಬೇಕು, ಸ್ವಚ್ಛ ಇರ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ.
ಮಾಡ್ತೀನಿ.
ಆ ಕಡೆ ಎಲ್ಲ ಅದ ನೋಡಲ್ಲಿ.
ಇವ್ನು ಒಲಿ ಎಳ್ಕೊಂಡ್ ತಗೊಳ್ಳಿ.
ಹಾ, ಹೋಗೋ ಮುಂಚೆ ಹೋಯಂತೆ. ಮತ್ತೆ ಕೆಲಸ ಮಾಡಿ ಎಲ್ಲ ಸ್ವಚ್ಛ ಇರ್ಬೇಕು.
ಈ ಪುಟ್ಟಿ ಇನ್ನೂ ಹೋಗಿತ್ತಾವ ಹಣ ಐತಿ. ಅಯ್ಯೋ, ವಜ್ಜ ಹಣ ಐತಿ ಇದು. ಸಾವ್ಕಾರ, ಬರ್ರಿ ಇಲ್ಲೊಂದಿಟ್ಟೆ.
ಹಾ, ಏನಾತವ ಮಲ್ಲವ, ಏನಾತ?
ಸಾವ್ಕಾರ, ಇದು ಭಯಂಕರ ವಜ್ಜೆ ಐತ್ರಿ. ಒಂದಿಟ್ಟೆ ಹೆಲ್ಪ್ ಮಾಡ್ಬರಲ್ಲ, ಅಲ್ಲಿ ಎಬ್ಬಿಸ್ಬಿಡುಣ ಅಂತ.
ಎಲ್ಲಿ ಹಿಡಿಬೇಕ, ಎತ್ತಾಗ ಹಿಡಿಬೇಕ?
ಸಾವ್ಕಾರ, ನೀವು ಈಚೆ ಕಡೆ ಹಿಡೀರಿ, ಈಚೆ ಕಡೆ ನಾ ಹಿಡಿತೇನ್ರಿ.
ਤੋੜਦੀ ਜੋ ਟੁੱਟਦੇ ਤਾਰੇ ਨੀ, ਰਿਹਾ ਨੀ ਹੋਣੇ ਐਤਬਾਰ ਸੋਹਣੀਏ, ਰਿਹਾ ਨੀ ਹੋਣੇ।
ಅಪ್ಪ, ಭಾಳ ವಜ್ಜೆ ಐತ್ರಿ.
ಏನ್ ಮಲ್ಲವ, ಎಷ್ಟು ವಜೆ ಐತಿ ಅದ?
ಭಾಳ ವಜ್ಜೆ ಐತ್ರಿ ಇದು ಸಾವ್ಕಾರ. ಎಬಸ್ರಿ ಸಾವ್ಕಾರ, ಎಬಸ್ರಿ. ಯಪ್ಪ, ಕಂಡಾಬಿಟ್ಟು ವಜ್ಜೆ ಐತ್ರಿ ಸಾವ್ಕಾರ. ನೀವು ಬಂದು ಎಬ್ಸಿದ್ರು ಹೇಳಕ್ ತಯಾರಿಲ್ರಿ ಇದು. ನನ್ನ ಕೈಲಿ ಒಬ್ಬಾಕಿ ಕೈಲಿ ಅಂತೂ ಸಾಧ್ಯ ಇಲ್ರಿ.
ಇಲ್ಲ ಮಲ್ಲವ, ಸಾವ್ಕಾರಾಗಿ ನಂಗೆ ಕೆಲಸ ಹಚ್ಚಾಕ್ ಕುಂತಿ. ನಿನ್ನ ಮಾತೆಲ್ಲ ನಾ ಕೇಳ್ಬೇಕಾಕೈತಿ. ನಾ ಒಂದು ಮಾತು ಹೇಳ್ತೀನಿ, ಕೇಳ್ತೀನಿ ನೀನು? ಆ ಚಾಲು ಅದಿ ನೋಡಿ ನೀನು.
ಏನ್ರಿ ಸಾವ್ಕಾರ ಅದು?
ಯಾಕೆ, ಏನು ಕೆಲಸ ಹೇಳ್ತೀನಿ ಅಂತ ಗೊತ್ತಿಲ್ಲ ನಿಂಗೆ?
ಬ್ಯಾಡ ಹೋಗ್ರಿ, ನಮ್ಮ ಮನೆಯವ್ರು ಬಂದ ನಾವ್ ಇಬ್ರು ಕೂಡ ಎಬ್ಬಿಸಿಡ್ತೇವಿ. ಬ್ಯಾಡ ಹೋಗ್ರಿ ಸಾವ್ಕಾರ.
ಏ ಮಲ್ಲವ, ಹೊಂಟಿಲ್ಲ, ನಿಂದ್ರಲ್ಲಿ. ನಾ ಮಾತಾಡ್ಸಾಗಿಂದ ಹಂಗೆ ಹೊಂಟೇ ಬಿಟ್ಟಿಲ್ಲ.
ಹೇಳ್ರಿ ಸಾವ್ಕಾರ, ಏನು?
ನಾನು ಹೋಗಂತ ಹೇಳಿದ್ನೆ ನಿಂಗೆ?
ಇಲ್ರಿ, ಮುಂಜಾನೆ 10, 11 ಅಂದ್ರೆ ಬಂದ್ಬಿಟ್ಟೇನ್ರಿಪ್ಪ. ಹೊಟ್ಟೆ ಚುರುಗುಡಾಕತ್ತೈತ್ರಿ. ಇವ್ನು ಮುಂಡಿಗೆ ಅದು ಎಬ್ಬಿಸಿ ಇಟ್ಟಿಟ್ಟು ಸಾಕಾಗೈತ್ರಿ. ಅದಕ್ಕೊಂದ್ ಎರಡು ರೊಟ್ಟಿ ತಿಂದು ಮತ್ತೆ ಬಂದು ಅವನ್ನೆಲ್ಲ ಸರಿ ಮಾಡ್ತೀನಿ ತಗೊಳ್ರಿ.
ಏ ಮಲ್ಲವ, ನಿಂದಿರಲ್ಲ, ಏನು ಅರ್ಜೆಂಟ್ ಏನ? ಏನು ಗಂಡ ಕರೆ ಅಂತಾನ? ನಿನ್ನ ಕಷ್ಟ ಸುಖ ಮಾತಾಡ್ಬೇಕಂತೇಳಿ ಮಾತಾಡ್ಸಕ್ ಕುಂತೀನಿ. ಯಾಕೊಂದು 5 ನಿಮಿಷ ಟೈಮ್ ಇದೆ ಎಲ್ಲಿ ಮಾತಾಡ್ಸಕ್?
ಹೇಳ್ರಿ ಸೌಕರ್, ಅದೇ ಕೇಳಿದೆ ನಿಮ್ಗೆ ಆಗಲೇ ಸುಮ್ಮನೆ ಆದ್ರಿ, ಅದಕ್ಕೆ ಹೊಂಟೇರಿ ನಾ.
ಮತ್ತೆ ಗಡಬಡಿ ಮಾಡಿದ್ರೆ ಮತ್ತೆ ಏನು ಮಾಡ್ಬೇಕು ನಾನು?
ಹೊಟ್ಟೆ ಹಸಿವಾಗಿತ್ರಿ, ಅದಕ್ಕೆ ಊಟ ಮಾಡಿ ಬಂದು ಕೆಲಸ ಮಾಡ್ತೇನೆ ತಗೋರಿ. ಹೊಕ್ಕೇನ್ರಿ ಹಂಗಾರ?
ಏ ಮಲ್ಲಿ, ಅಡಿ. ಏ ಮಲ್ಲಿ, ಯಾವಾಗಾರ ಕಣ್ಣ ಕಣ್ಣಿಟ್ಟು ಮಾತಾಡೇನೆ? ಹಾಂ, ನಾ ಮಾತಾಡ್ಬೇಕಾದ್ರೆ ನೀ ಎಲ್ಲೆಲ್ಲೋ ನೋಡಿ ಮಾತಾಡ್ತಿ. ಹಾಂ, ಮಂದಿ ಮನುಷ್ಯರು ಬೇಕಾಗೈತಿಲ್ಲ ನಿನಗೆ?
ಹೇಳ್ರಿ ಸೌಕರ.
ನೋಡ, ಮುಂದಿನ ತಿಂಗಳು ಹಬ್ಬ ಐತಿ, ಒಂದು 2000 ರೂಪಾಯಿ ಕೊಡ್ತೀನಿ. ಏನು ಚಲೋ ಸೀರೆ ತೊಗೊಂಡಂತೆ, ಹುಬ್ಳ್ಯಾಗ ಮಾರ್ಕೆಟಿಗೆ ಹೋಗಿ ಒಂದು ಚಲೋ ಸೀರೆ ತೊಗೊಂಬ.
ಸೀರೆ ಏನು ಬ್ಯಾಡಲ್ರಿ.
ಯಾಕೆ ಮತ್ತೆ ಪ್ರೀತಿಲಿ ಕೊಡ್ಸಾಕ ಕುಂತೀನಿ, ತಗೋಬೇಕಲ್ಲ.
ಸೀರೆದು ಏನು ಬ್ಯಾಡ್ರಿ, ನಾ ಹೊಕ್ಕೇನ್ರಿ ಮನೆಗೆ.
ಅಂದ್ರೆ ಮಲ್ಲಿ, ಏನು ಇಷ್ಟೇನೆ? ನಿಮ್ಮ ಮನೆ ಕಡೆ ಹೊಂಟ್ನೆ?
ಹ್ಞೂ ರೀ.
ಬಾ, ಗಾಡಿ ಮೇಲೆ ಬಿಡ್ತೀನಿ ಬಾ.
ಅಯ್ಯೋ ಬ್ಯಾಡ್ರಿ, ನಮ್ಮ ಮನೆಯವ್ರು ನೋಡಿದ್ರೆ ನನ್ನ ಸಣ್ಣಗೆ ಕಡ್ದ ಬಿಡ್ತಾರ. ಅದೇನು ಬ್ಯಾಡ್ರಿ, ನಾನೇ ನಡ್ಕೊಂತ ಹೋಗ್ತೀನಿ ನೋಡ್ರಿ.
ಏನು ಹುಚ್ಚು ಮಲ್ಲಿ ಅದಾಳೋ ಮರೆ, ಸುತ್ತ 2000 ರೂಪಾಯಿ ಕೊಡ ಅಂತೀನಿ ಸೀರೆ ತಗೋ ಅಂತಂದು, ಅದು ಬೇಡ ಇದು ಬೇಡ, ಮನೆ ಮಟ್ಟ ಡ್ರಾಪ್ ಕೊಡ್ತೀನಿ ಅಂತಂದ್ರೆ ಕುಂದ್ರಂಗಿಲ್ಲ. ಇದು ಎಂತದ ಹೌ ಮರೆ, ಹುಚ್ಚು ಮಲ್ಲಿ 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 ಆಯ್ತು, ಎಲ್ಲಿ ಹೋಗ್ತಿ?
ಏನ್ವಾ ಮಲ್ಲವ್ವ, ಮನೆ ಕಡೆ ಹೊಂಟೇನೆ?
ಹ್ಞೂ ರೀ ಅವರ.
ಅಲ್ಲ, ಈಗ ನೀನು ಅಲ್ಲಿ ಹೊಂಟಿ, ನಾನು ಹೊಂಟಿದ್ದೆ ಮನೆಗೆ. ಈಗ ಸಿಮೆಂಟ್ದವ್ರು ಬರ್ತಾರಿಲ್ಲಿ ಹಾಕಾಕ, ಇಬ್ರು ಇಲ್ಲಾಂದ್ರೆ ಹೆಂಗ?
ಹೊಟ್ಟೆ ಹಸಿವಾಗಿತ್ರಿ, ಒಂದ್ ಎರಡು ರೊಟ್ಟಿ ತಿಂದಾಗೆ ಬರಂದ್ರ ಆತಂತ ಹೊಂಟಿದ್ನಿ.
ರೊಟ್ಟಿ ಹೊಡೆದಾಗ ತಿಂದಿದ್ದಿಲ್ಲನ?
ಇಲ್ಲ ಬಿಡ್ರಿ, ಅಲ್ಲಿ ಇದು ಮಾಡ್ಕೊಡ್ತಿದ್ ನನ್ನ ಗಂಡ. ಅಲ್ಲಿ ಶೆಡ್ ಅಂತ ಹೋಗಿ ಶೆಡ್ ಕಡೆ ಬಾ, ಲಘು ಶೆಡ್ಡಿಗೆ ಬಾ ಅಂತ ಕರ್ದ, ಅಲ್ಲಿ ಹೋದ್ನಿ.
ಹ್ಮ್ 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 ಹ್ಮ್
ಹೊಟ್ಟೆ ಚುರುಗಡತೈತಿ, ಅಲ್ಲಿ ಅಷ್ಟು ಹಸನ್ ಮಾಡಿದಾರೆ ಅದನ್ನ ಶೆಡ್.
ಸನಾತ ಎಲ್ಲ ಅದೊಂದು ಕಾರ್ ತಂದು ಹಚ್ತೀವಿ, ಅದೊಂದು ಕ್ಲೀನ್ ಮಾಡ್ಬಿಡ್ರಿ ಇಬ್ರು ಕೂಡ.
ಹ್ಞೂ ರೀ. ಸಂಜೆ ಮುಂದೆ ಇವ್ರು ನಮ್ಮ ಮನ್ಯಾಗ ಅವಂಗ ತೊಳ್ಯಾಕ ಹಸ್ತಾನಲ್ರಿ.
ಆತಾತ, ಹೋಗಿ ತಿಂದು ಬರೋಗಂಗದ್ರ.
ನೀವು ಇಲ್ಲೇ ನಿಂದಿರ್ತೀರಿ, ತಿಂದಾಗೆ ಬಂದ್ಬಿಡ್ತೀನಿ.
ಯಪ್ಪ ಸುನೀಲ, ಇಟ್ಟಂಗಿ ಲೋಡ್ ಬರ್ತೈತಿ ಈಗ, ಲೋಡ್ ಇಳಿಸ್ಕೊ, ಫೋನ್ ಪೇ ಮಾಡೇನಿ.
ಹೇಳಮ್ಮ. ಹೌದೌದು
ಅವ್ರಿಗೆ ಏನ್ ನೋಡ ಸರಿ ಮಾಡೋದನ್ನ.
ಹೌದು, ಬಂದೈತಿ. ಆಯಿತು, ಆ ಲೋಡ್ ಬಂದಮೇಲೆ ಇಳಿಸ್ತೇನೆ ನಾನು. ಹಾಂ, ಆ ಮಲೆ ಎಲ್ಲದಾಳ
ಈಗ ಊಟ ಮಾಡ್ತೇನಂತ ಹೋಗ್ಯಾಳ ಮನೆಗೆ.
ನೋಡ್ವಿ, ಅವಳು ಮುಂದಿನ ದಿವಸ ಕೆಲಸ ಮಾಡಿಸ್ಕೋಬೇಕು ನೀನು, ಕೆಲಸ ಮಾಡಂಗಿಲ್ಲಕ್ಕೆ.
ಯಾಕೆ ಮಾಡಂಗಿಲ್ಲ? ಎಂತ ಚಂದ ಮಾಡ್ತಾರ ಕೆಲಸ ಎಲ್ಲ ಮಾಡಿ ಹೋಗಿತ್ತಾಳ ಹಂಗ, ಯಾಕೆ ಮಾಡಂಗಿಲ್ಲ ಅಂತಿ ನೀನು?
ನಾ ನೋಡಿದೆ ಶೆಡದಾಗ ಎಲ್ಲ ಹಂಗೆ ಬಿದ್ದಾವಲ್ಲ ಅಲ್ಲೇ.
ಎಷ್ಟಂತ ಮಾಡ್ಬೇಕು ಪಾಪ ಅವ್ರು. ಮಳೆ ಒಂದ್ ಹತ್ತೈತಿ ಅಂತದ್ರಾಗ ಮಾಡ್ತಾರೆ ಎಲ್ಲ.
ಆಯ್ತಾಯ್ತು ತಗೋ, ನೀ ಹೋಗ, ನಾನು ಲೋಡ್ ಇಳಿಸಿ ಬರ್ತೀನಿ.
ನೀ ಮಾಡಿದ್ರೆ ಗೊತ್ತಾಕಿತ್ತು ಮನೆ ಕೆಲಸ.
ಅಲ್ಲಿ ಎಲ್ಲೋ ಇವತ್ತಿಲ್ಲ ನಾಳೆಲ್ಲ ಬರೋದು.
ನಮ್ಮವ್ವ ಹೋದ್ಲೇನು? ಸ್ವಲ್ಪ ಮಲ್ಲಿ ಕಡೆ ಹೋಗಿ ಬರ್ತೀನಿ. ಮಲ್ಲಿ, ಏನು ಊಟ ಮಾಡಿ ಬರ್ತೀನಂತ ಇಲ್ಲೇ ಕುಂತು ಬಿಟ್ಟಲ್ಲ, ಬಂಡೆ ತಿಕ್ಕೊಂತ ಆ ತಿಕ್ಕೊಂತ ಅಂತಂದು ಅಲ್ಲಿ ಯಾರು ಮಾಡೋರ?
ಇಲ್ರಿ, ಬರಾಕತ್ತಿದ್ದೆ ನೋಡ್ರಿ, ಅಲ್ಲೇ ಬರಾಕತ್ತಿದ್ದೆ. ನೀವು ನಡ್ರಿ ಸಾವ್ಕಾರ, ನಾ ಬರ್ತೇನೆ.
ಇಲ್ಲ ಇಲ್ಲ, ನೀನು ಕರ್ಕೊಂಡು ಹೋಗಕಂತ ಬಂದೆ ನಾ.
ಕಿಲಿ ಹಾಕೊಂಡ್ ಬರ್ತೇನೆ ತಗೋರಿ.
ಹ್ಞೂ ನಡಿ, ಪಟ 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 ಏನೈತೆ ಮುಗ್ಸ್ಕೊಂಬ.
ನೀವು ಹೋಗ್ರಿ ಸಾವ್ಕಾರ, ಬರ್ತೇನೆ ನಾ. ಸಾವ್ಕಾರ, ನೀವು ಚಾವಿ ಹಾಕೊಂಡ್ ಬರ್ತೇನೆ, ಹೋಗ್ರಿ ನೀವು.
ಊಟ ಮಾಡಿ ಬರ್ತೀನಿ ಅಂದಕಿನ ಒಂದು ತಾಸು ತೊಗೊಂಡೆ, ಇನ್ನು ಚಾವಿ ಹಾಕಿ ಬರ್ಬೇಕಂತಂದ್ರೆ ಇನ್ನು 2 ತಾಸು ತೊಗೊಳಕೆ ನೀನು. ಅದೇನು ಬೇಕಾಗಿಲ್ಲ, ಬಾ ನಾನು ಗಾಡಿಯಾಗ ಹೋಗೋಣ ಬಾ.
ನಾ ಗಾಡ್ಯಾಗ ಹೋಲ್ರಿಪ್ಪ, ನಮ್ಮ ಮನ್ಯಾಗ ಏನ್ರ ನೋಡಿದ್ರಂದ್ರ ನನ್ಗೆ ಮುಂಡಿಗೆ ತೊಗೊಂಡ್ರೆ ಹೇರ್ತಾರ್ರಿ. ನೀವು ಹೋಗ್ರಿ ಸಾವ್ಕಾರ, ನಾ ಬರ್ತೇನೆ ಹೋಗ್ರಿ.
ಇಲ್ಲ, ಅದೇನು ಆಗೋದಿಲ್ಲ ಬಾ, ನಿನ್ನ ಗಂಡಗೆ ನಾ ಏನು ಹೇಳ್ಕೊತೀನಿ ಬಾ, ಅವ್ನು ನನ್ನ ಮಾತು ಕೇಳ್ತಾನೆ, ಏನು ಆಗಂಗಿಲ್ಲ ಬಾ.
ಯವ್ವ, ಈ ದೊಡ್ಡ ಅಡ್ಕೋತ್ನ್ಯಾಗ ಅಡಿಗೆ ಸಿಕ್ಕಂಗ ಆತ್ ನನ್ ಬಾಳೆ.
ಹಾಂ, ಲಘು ಲಘು ಚಿಲ್ಕಾಕ ಬಾ.
ಹೋಲ್ ನೋಡ್, ಇಲ್ಲೇ ನಿಂತು ಎಂತ ಸೌಕರ್ ಕೊಡ್ತೇವ ನಮ್ಗೆ. ಸಾಕಾಗಿತ್ ನೋಡ್ರಿ. ಆ ಗೌಡ್ತಿರ ಅಷ್ಟು ದೊಡ್ಡ ಗುಣದಾಕಿದಾಳ, ಅದ್ರ ಮಗ ಇದೆಂತ ತುಟ್ಟೈತ್ ನೋಡ್. ಬಾವ ಊರು ಬಾವ ತಂದ್ ಏನ ಬಿಟ್ನಲ್ಲ ನಾನು. ಹಾಲು ಇಟ್ಟಿದ್ನಿ ಒಲಿ ಮೇಲೆ, ಈಗ ಬಾವ ಬರುತ್ತೆ ಮರ್ತೇನೆ ನಾನು. ಬಂದೆ ರೀ, ಬಂದೆ. ಸುನೀಲದ ಗಾಡಿ ಇಲ್ಲೇ ಐತಲ್ಲ.
ನಮ್ಮವ್ವ ಯಪ್ಪೋ ಸತ್ನೆ ನನಗೆ.
ಯಾಕಪ್ಪ ಸುನಿಲ, ಇಲ್ಲ ಬಂದು ಏನ್ ನಿನ್ ಕೆಲಸ ಇಲ್ಲಿ? ಆ ಅಲ್ಲಿ ಇಟ್ಟಂಗಿ ಲೋಡ್ ಬರ್ತೈತೆ ಅಂತ ಹೇಳಿ ಅಲ್ಲಿ ನಿಂದಿರ್ತೇನಿ, ಮನೆಗೆ ಹೋಗಿ ಬರ್ಬಾರ್ದು, ಇಲ್ಲಿ ಬಂದಿ.
ಇಲ್ಲಿ ಬೇ ಸೈಡ್ ಕಡೆ ನೀನು ನಿಂದಿರ್ಬೇಕಾದ್ರೆ ನಾನು ನಿಂದಿರ್ಬೇಕು. ಹಾಂ, ಅವ್ರಿಬ್ರು ಏನು ಮಾಡ್ಬೇಕು? ಮಲ್ಲಿ ಮತ್ತು ಮಲ್ಲಿ ಗಂಡ ಕರೆಕ್ಟ್ ಉಳಾಕ್ ಬಂದಿನ ಅವ್ರಿಗೆ ಏನ?
ಹೌದಾ ಯಪ್ಪ, ಎಷ್ಟು ಶಾಡೆ ಐತಲ್ಲ ಯಪ್ಪ ನನ್ನ ಮಗ ಇದೆ.
ಅವ್ವ, ಇಷ್ಟು ಬುದ್ಧಿ ಐತ್ ಬಿಡು ನಿನಗ.
ಕರಿ ಕರಿ ಒಳಗೆ. ನಾ ಹೇಳಿ ಸಾಕಾಗೈತಿ, ನೀವು ಸ್ವಲ್ಪ ಉಗುಳು ಬಾ.
ಮಲ್ಲವ್ವ, ಏನ್ ಮಾಡತ್ತಿದ್ದೇವ?
ಅವರ ಬಂದ ಬಿಟ್ಟರಿ. ಅದೊಂದು ಇವೆಲ್ಲ ಮಳಿ ಎಲ್ಲ ತೂದ್ ಬಿಟ್ಟವ್ರಿ ಕಟ್ಟಿಗೆ. ಒಲಿ ಹಚ್ಬೇಕಂದ್ರ ಎಲ್ಲ ಹಸಿಯ ಕಟ್ಟಿಗೆ, ಒಲಿನ ಉರಿವಲ್ದ. ಗ್ಯಾಸ್ ಒಂದ್ ಖಾಲಿ ಆಗೈತಿ.
ಅಲ್ಲಿ ಹಿತ್ತಲಾಗ ಒಣ ಕಟ್ಟಿಗೆ ಅದಾವ ಮನ್ಯಾಗ.
ಹ್ಞೂ ರೀ.
ತಗೊಂಡೋಗ.
ಹ್ಞೂ ರೀ ಅವ್ರ.
ಮಾಡ್ಕೋ. ನನ್ ಮಗ ಶೆಟ್ಟಿಗೆ ಬರ್ಲಾರ್ದಕ್ಕ ಶಿಟ್ ಕೇತಾನೆ.
ಅವರ ಶಡ್ಡಿಗ್ರೆ?
ಹಾ, ಮತ್ತೆ ಸೈಟಿಗೂ ಹೋಗಿಲ್ಲ ಅಂತಲ್ಲ. ಏನ್ ನೀವು ಎಲ್ಲರ.
ಎಷ್ಟು ಕೆಲಸ ಮಾಡ್ತಾರ ಅಷ್ಟು ಇವು. ನಾ ಬರ್ತೇನೆ ನಡ್ರಿ ಅವರ.
ಬಾ, ಲಘು ಬಾ.
ಕಿಲಿ
ಅತ್ತಾಗ ಕಟ್ಗಿನೂ ಒಯ್ಯಂತಿ, ಬಾ, ಜಲ್ದಿ ಬಾ.
ಕಿಲಿ ಹಾಕೊಂಡ್ ಬರ್ತೇನ್ರಿ ಹಂಗಾರ.
ಹ್ಮ್, ಹಾಕ ಹಾಕ ಕಿಲಿ.
ಕಿಲಿ ಹಾಕೊಂಡ್ ಬರ್ತೇನೆ ನಡ್ರಿ, ಒಂದ್ ಹಗ್ಗ ಕೈ ಹಾಕೊಂಡ್.
ಮಲ್ಲಿ, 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 ನೀ ನಂಗೆ ಬೇಕೇ ಬೇಕು ನಿನ್ಗೆ.
ಏ ಅಣ್ಣ, ಇಲ್ಲೇನ್ ಮಾಡತ್ತೀನಿ? ಯಾಕೆ ಸೈಟಿನ ಕಡೆ ಹೋಗಿಲ್ಲ?
ಮಲ್ಲಿ ಮನೆಗೆ ಬಂದಿದ್ದೆ.
ಹಾ, ಯಾ ಮಲ್ಲಿ?
ಏ ಅವಳು ಮಾರ ನಮ್ಮ ಮನೆ ಕೆಲಸಗಳಾಗ.
ಶೆಡ್ ಮಲ್ಲಿ.
ಹಾಂ, ಆ ದಿನ ಆತು ತಾಯಿ ಮನ ಅಂತ ನೀ ಬೀಳ ಒಳ್ಳೆ ಆ ತಲೆ ಕೆಡಿಸ್ಬಿಟ್ಟಲ್ಲ ನನಗೆ. ಏನಾಗಲಿ ಅವಳಗೆ ಬೇಕೇ ಬೇಕು. ಅದಕ್ಕೊಂದು ಬೇರೆನೇ ಬಂದೋಬಸ್ತ್ ಮಾಡ್ತೀನಿ. ಏನಾಗಲಿ ಆ ಮನೆ ನಂಗೆ ಬೇಕೇ ಬೇಕು.
ಒಂದ್ ಕೆಲಸ ಮಾಡ್, ನಾ ಒಂದ್ ಕಡೆ ಹೇಳ್ತೀನಿ ನಡಿ.
ಬಾ, ಒಂದು ಸ್ವಲ್ಪ ಕತ್ತಿ ಹೊಡೆದು ಬರೋದು ಬಾ. ಹೌದು, ಕೆಲಸಗಾರರನ್ನ ಫ್ಯಾಮ್ಲಿ ಥರ ನೋಡ್ಕೋಬೇಕು. ಮತ್ತು ನಾನು ಫ್ಯಾಮ್ಲಿ ಥರನೂ ನೋಡ್ಕೊಂಡು ಹೋಗ್ತೀನಿ, ತಪ್ಪೇನೇ ಐತಿ?
ಕೆಲಸಗಾರರನ್ನ ನಮ್ಮ ಮನಿ ಮಗಳ ತರ ನಾವು ನೋಡ್ಕೋತೀವಿ, ನೀವು ಹಾಗೆ ನೋಡ್ಕೊಳ್ರಿ.
ಎಲ್ಲರಿಗೂ ನಮಸ್ಕಾರ. ಹೌದ್ರಿ, ಎಲ್ಲ ಕೆಲಸ ಮಾಡಾಕ ಹೋದ್ರು ಸಹಿತ, ಯಾರ ಕೆಲ್ಸಕ್ಕೆ ನಮ್ಮನ್ನ ಕರ್ಕೊಂಬಂದು ಇಟ್ಕೊಂಡ್ರು ಸಹಿತ ಅವ್ರನ್ನ ನಾವು ಕೆಟ್ಟ ದೃಷ್ಟಿಯಿಂದ ನೋಡೋದು ಫಸ್ಟ್ ಆಫ್ ಆಲ್ ತಪ್ಪು. ನಮ್ಮ ವಿಡಿಯೋದ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲೇ ಹೆಣ್ಮಕ್ಳು ಕೆಲ್ಸಕ್ಕೆ ಹೋದ್ರು ಸಹಿತ ಕೆಟ್ಟ ದುಷ್ಟರು ಇದ್ದೇ ಇರ್ತಾರ. ಸೊ ಆ ದುಷ್ಟರನ್ನ ನಾವು ಸರಿಪಡಿಸ್ಕೊಳ್ಳೋದು ಹೇಗೆ, ಅವ್ರನ್ನ ಸರಿ ದಾರಿಗೆ ಹೇಗೆ ತರ್ಬೇಕನ್ನುವಂಥದ್ದನ್ನ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ವಿಡಿಯೋ ಒಂದು ಮಾಡಿದ್ದೀವಿ. ದಯವಿಟ್ಟು ಈ ವಿಡಿಯೋ ಮಾತ್ರ ಬರೀ ತಮಾಷೆಗೋಸ್ಕರ ನಾವು ಮಾಡಿರೋದು. ಪೂರ್ತಿ ವಿಡಿಯೋನ Undi Creation YouTube channel ಒಳಗೆ ನೋಡಿ, ಶೇರ್ ಮಾಡಿ, Subscribe ಮಾಡಿ. ಬಾಜುಕೊಂದು ಐಕಾನ್ ಬೆಲ್ ಇರ್ತೈತೆ, ಅದನ್ನ ಬೆಲ್ ಅಂತ ಟೊಳ್ ಅಂತ ಹೊಡೀರಿ. ಮತ್ತು ಹಂಗೆ ನೋಡಿದ್ಮೇಲೆ ಎಲ್ಲರಿಗೂ ಶೇರ್ ಮಾಡಿರಿ. ಇದೇ ರೀತಿ ಮುಂದೂ ಸಹಿತ ನಿಮ್ಮೆಲ್ಲರ ಸಪೋರ್ಟ್ ನಮಗಿರಲಿ. ಧನ್ಯವಾದಗಳು.